ರಾಮಾಯಣದಲ್ಲಿ ಅಗಸನ ಕಾರಣಕ್ಕಾಗಿ ಸೀತೆಯ ಇದಾಯಿತು ಅನ್ನೋ ಕಾರಣಕ್ಕಾಗಿ ಅಗಸ ಬರಬೇಕು ನೆಪವಾಗಿ ಬಿಟ್ಟರೆ, ಈಗ ನೀವು ಹೇಳ್ದಂಗೆ ಅಲ್ಲೊಬ್ಬ ಕಮ್ಮಾರ ಬರಲ್ಲ, ಒಬ್ಬ ಕುಂಬಾರ ಬರಲ್ಲ, ಒಬ್ಬ ಚಮ್ಮಾರ ಬರಲ್ಲ, ಒಬ್ಬ ಈ ಥರದ ಯಾವುದೇ ಸಮುದಾಯಗಳು ಕಾಣಿಸೋದಿಲ್ಲ.
ಹ್ಮ್ ಹ್ಮ್ ಕಾಣಿಸೋದಿಲ್ಲ,
ಆದರೆ ಗೊಂಬೆ ಆಟದಲ್ಲಿ ಕಾಣಿಸ್ತವೆ.
ಕಾಣಿಸ್ತದೆ.
ಅಂದರೆ ನೀವು ಅಲ್ಲೊಂದು ಹೆಣ ಎತ್ತಾಕೊಂಡು ನೀವು ಪಾತ್ರವಾಗಿ ತರ್ತೀರಿ ಅಲ್ವಾ, ಒಬ್ಬ ಕ್ಷೌರಿಕನ ಪಾತ್ರ ತರ್ತೀರಿ, ಎಂಡವರವನ ಪಾತ್ರವಾಗಿ ತರ್ತೀರಿ, ಈ ಥರದ. ಅಂದರೆ ನೀವು ಅಂದರೆ ಶಿಳ್ಳೆಕ್ಯಾತ ಸಮುದಾಯದವರಿಗೆ ಗೊತ್ತಿದೆ ಅವರು ಬದುಕಿರುವ ಸಮುದಾಯ ಯಾವುದಪ್ಪ ಅಂದರೆ, ಅವ್ರು ಬದುಕಿರುವ ಜಗತ್ತು ಯಾವುದಪ್ಪ ಅಂದರೆ ತಳ ಸಮುದಾಯಗಳ ಜಗತ್ತು.
ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ. ಅತ್ತೆ ಹೆಸರು ಅರ್ಕಲ್ ಶಾಪೆ, ಮಾವನ ಹೆಸರು ಮಂಚದ ಕಾಲು, ಅತ್ತೆ ಹೆಸರು ಅರ್ಕಲ್ ಶಾಪೆ, ಮಾವನ ಹೆಸರು ಮಂಚದ ಕಾಲು, ಗಂಡನ ಹೆಸರು ಗಂಡ ಗುಂಡಿ, ನನ್ನ ಹೆಸರು ಚಲ್ಲ ಪಿಲ್ಲಿ. ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ.
ಅಲ್ಲ ಮಕ್ಕಳು ನಿಮ್ಮ ಪ್ರವೇಶ ಹೌದು ಅಂದರೆ ನಿಮ್ಗೆ ಆವಾಗೊಂದು ನಿಮ್ದೊಂದು ಜಗತ್ತಿತ್ತಲ್ಲ, ಅಂದರೆ ನಿಮ್ಮ ತಂದೆ ತಾಯಿ ಜೊತೆ ಸಮುದಾಯದ ಜೊತೆ ನೀವು ಚಿಕ್ಕ ವಯಸ್ಸಿನಲ್ಲಿ ನೋಡಿದ್ದು, ಅಂದರೆ ಸುಮಾರು ಈಗೊಂದು 60 ವರ್ಷಗಳ ಹಿಂದೆ ಇದ್ದಂಥ ವಾತಾವರಣ ಈ ಆಟಕ್ಕೆ ಸಂಬಂಧಿಸಿದಂಗೆ ಪ್ರತಿ ಗ್ರಾಮೀಣ ಪ್ರದೇಶಕ್ಕೆ ಹೋಗ್ತಿದ್ದು.
ಖಂಡಿತ. ಹ್ಮ್
ನಿಮ್ಮ ಬದುಕು ಹೆಂಗಿತ್ತು? ನಿಮ್ದು ಅಲೆಮಾರಿ ಕುಟುಂಬವೇ ಆಗಿತ್ತಾ?
ಹ್ಮ್ ಹೌದು ಹೌದು
ನಿಮ್ಮ ತಂದೆ ತಾಯಿ ಅಲೆಮಾರಿಗಳೇ ಆಗಿದ್ರ? ಅಲೆಮಾರಿಗಳಾಗಿದ್ರೆ ನೀವು ಅವಾಗ ಕುದುರೆ ಮೇಲೆ ಇದನ್ನೆಲ್ಲ ಹೊತ್ಕೊಂಡು ಹೋಗಬೇಕು.
ಹೌದು
ಆಮೇಲೆ ನಿಮ್ಮ ಬದುಕಿನ ಸ್ವರೂಪ
ಸರ್. ನಮ್ಮ ಬದುಕಿನ ಸ್ವರೂಪ ಅಂದರೆ ಆ ದಿನಗಳಲ್ಲಿ ನಮ್ಮ ಇಸ್ಸೆಗೆ ಒಂದು 150 ಹಳ್ಳಿಗಳು, 150 ಹಳ್ಳಿಗಳಲ್ಲಿ ನಾವು ಬೊಂಬೆ ಆಟ ಮಾಡಲೇಬೇಕಾಗಿತ್ತು. ಊರೊಟ್ಟಿನ ಬೊಂಬೆ ಆಟ ಅಂತೇಳಿ ದೇವಾಲಯದ ಮುಂದೆ ಪ್ರತಿ ವರ್ಷ ಅಲ್ಲಿಗೆ ಹೋಗಿ ಬೊಂಬೆ ಆಟವನ್ನು ಮಾಡಬೇಕು. ನಾವು ಆ ಊರಿಗೆ ಹೋಗಿ ಮಾರಿಗುಡಿನಲ್ಲೋ ಅಥವಾ ದೇವಾಲಯದ ವರಾಂಡದಲ್ಲೋ ಅಥವಾ ಶಾಲಾ ಜಗಲಿಗಳಲ್ಲೋ ಅಥವಾ ಯಾರಾದರೂ ಮನೆಗಳ ಹೊಸ ಮನೆ ಗುರುಪ್ರವೇಶ ಮಾಡಿದಂಥ ಮನೆಗಳ ಜಗಲಿಗಳಲ್ಲೋ ಉಳ್ಕೊಳ್ತಿದ್ವಿ ನಾವು. ಕುದುರೆ ಮೇಲೆ ನಮ್ಮ ಎಲ್ಲ ಸಾಮಾನು ಸರಂಜಾಮು ಕುದುರೆಗಳು, ಯಾಕೆಂದರೆ ಕುದುರೆಗಳು ಇವರಿಗೆ ಭಾಳ ಪ್ರಯಾಣಕ್ಕೆ ಬೇಕಾದಂಥವು, ದವಸ ಧಾನ್ಯಗಳನ್ನು ಏರೋದು. ಸಾಮಾನ್ಯವಾಗಿ ಈ ದಿನಮಾನಗಳಲ್ಲೂ ಕೂಡ ನನ್ನ ಇಸೆಗೆ ಒಂದು 58 ಹಳ್ಳಿ ಬಂದಿದೆ. ಅದನ್ನು ಪ್ರತಿ ವರ್ಷ ನಾನು ಹೋಗಿ ಆ ಬೊಂಬೆ ಆಟವನ್ನು ಮಾಡಲೇಬೇಕು. ಅಲ್ಲಿ ಯಾವುದೇ ರೀತಿ ಹಣ ಕೊಡೋದಿಲ್ಲ. ಒಂದು ಮನೆಗೆ 3 ಸೇರು, ನಮ್ಮ ತಾತ ನಮ್ಮ ಮುತ್ತಾತ ಮಾಡಿರುವಂಥ ಪದ್ಧತಿಯಂತೆ ಒಂದು ಮನೆಗೆ 3 ಸೇರು ಭತ್ತ ಅಥವಾ 3 ಸೇರು ರಾಗಿ ಹೀಗೆ ನಿಯಮ ಮಾಡಿಕೊಂಡಿದ್ದಾರೆ. ಅವರು ಅದನ್ನು ಕೊಡ್ತಾರೆ, ನಾವು ಹೋಗಿ ಊರ ಮುಂದೆ ಬೊಂಬೆ ಆಟ ಮಾಡಿಸೋದು. ಈಗ ನಾವೇನು ಮಾಡ್ತಿದ್ವಿ ಅಂದರೆ, ಇಷ್ಟು ಹಳ್ಳಿಗಳನ್ನು ನಾವು ಪ್ರತಿ ವರ್ಷ ಸುತ್ತಲೇಬೇಕಾದ್ರಿಂದ ಎಲ್ಲ ಕುದುರೆಗಳ ಮೇಲೆ ಸಾಮಾನನ್ನು ತುಂಬಿಕೊಂಡು ನಾವು ಒಂದೂರಿನಿಂದ ಒಂದೂರಿಗೆ, ಒಂದೂರಿನಿಂದ ಒಂದೂರಿಗೆ, ಅದು ಒಂದು ಈ ಊರು ಮುಗಿಸ್ಕೊಂಡು ಆ ಊರು ಗೊತ್ತಾಗ್ತಿತ್ತು. ಈ ಊರಲ್ಲಿ ಬಂದಿದೆ ಒಂದು ಕೆರೆ, ಆ ಕೆರೆಗೆ ನಮ್ಮ ಕುದುರೆಗಳ ಮೇಯಕ್ಕೆ ಹೋಗಿದ್ದಾವೆ ಅಂತಂದ್ರೆ ಆ ಸುತ್ತಮುತ್ತ ಹಳ್ಳಿಯವರಿಗೆಲ್ಲ ಗೊಂಬೆರಾಮರು ಬಂದಿದ್ದಾರೆ ಇಲ್ಲಿಗೆ
ಅಂದರೆ ಕುದುರೆಗಳ ಮೂಲಕ ಪ್ರಚಾರ.
ಪ್ರಚಾರ.
ಆಮೇಲೆ ನಾವು ಆ ಊರಿಗೆ ಹೋದ ತಕ್ಷಣ ಮಕ್ಕಳಿಗೆ ಗೊತ್ತಾಗ್ಬಿಡೋದು, ಓ ರಾಮಣ್ಣ ಬಂದಿದ್ದಾರೆ, ರಾಮಯ್ಯ ಬಂದಿದ್ದಾರೆ. ಈಗ ನಾನು ಹಳ್ಳಿಗೆ ಹೋದರೆ ಗೊಂಬೆ ರಾಜಣ್ಣ ಬಂದಿದ್ದಾರೆ, ಗೊಂಬೆ ರಾಜಣ್ಣ ಬಂದಿದ್ದಾರೆ ಅಂತ ಅವರು ಎಲ್ಲ ಹಳ್ಳಿ ಮನೆಗೆಲ್ಲ ತಲುಪಿಸ್ಬಿಡೋರು. ಆಮೇಲೆ ಆ ದಿನಗಳಲ್ಲಿ ನಮಗೆ ಏನು ಇತ್ತು ಅಂದರೆ, ನಾವು ಗ್ರಾಮೀಣ ಭಾಗದಲ್ಲೇ ಬೊಂಬೆ ಆಟ ಇದು. ನಮ್ಮನ್ನು ಸಾಕಿ ಸಲಹಿದವರೇ ಹಳ್ಳಿಗರು, ಗ್ರಾಮೀಣ ಭಾಗದವರು. ಯಾವುದೇ ಸರ್ಕಾರದಾಗಲಿ ರಾಜಾಶ್ರಯ ಆಗಲಿ ಈ ಬೊಂಬೆ ಆಟದವ್ರಿಗಿಲ್ಲ. ಹಳ್ಳಿಯ ಜನ ಇವರಿಗೆ ಅನ್ನ ಹಾಕಿ ಸಾಕೊಂಡವರು. ನಮಗೆ ಆ ಪ್ರಯಾಣ ಹೇಗಿರ್ತಿತ್ತು ಅಂದರೆ, ನಾವು ಹಳ್ಳಿಯಲ್ಲಿ ಈ ಊರಿಗೆ ಹೋದಾಗ ಆ ಹಳ್ಳಿಯ ಜನ ಎಲ್ಲ ಪರಿಚಯ ನಮಗೆ. ಯಾಕೆಂದರೆ ಪ್ರತಿ ವರ್ಷ ಆ ಊರಿಗೆ ಹೋಗ್ತಿದ್ವಿ ನಾವು, ಎಲ್ಲ ಪರಿಚಯ ಇರೋರು ಜನ. ಅವ್ರ ಜಮೀನೆಲ್ಲಿದೆ, ಅವ್ರ ಮನೆಯಲ್ಲಿದೆ, ಅವ್ರ ಸಂಬಂಧ ಎಲ್ಲಿ ಮಾಡಿದ್ದಾರೆ, ಇದೆಲ್ಲವೂ ನಮಗೆ ಪರಿಚಯ ಇರೋದು. ನಾವು ಹೋದ ತಕ್ಷಣ ಭಾಳ ಪ್ರೀತಿಯಿಂದ ಕಂಡುಕೊಳ್ಳೋರು, ನಮ್ಮನ್ನು ಎದುರುಗೊಳ್ಳೋರು. ಆಮೇಲೆ ಊರಿನ ಮುಖ್ಯಸ್ಥರು ಬಂದರು ನಮಗೆ ಇಂಥ ಪ್ರಸಂಗ ಮಾಡಬೇಕು ನಮ್ಮ ದೇವಾಲಯದ ಬಳಿಯಲ್ಲಿ ಅಂತ ಹೇಳಿ ಪ್ರಸಂಗವನ್ನು ಅವರು ಹೇಳೋರು, ಇಂಥದ್ದೇ ಮಾಡಬೇಕು ನೀವು ಅಂತ ಹೇಳಿ ಆ ಪ್ರಸಂಗವನ್ನು ನಾವು ಬೊಂಬೆ ಆಟವನ್ನು ಮಾಡಿಕೊಂಡು ಆ ನಂತರ ಅಲ್ಲಿ ದವಸವನ್ನು ಎತ್ಕೊಂಡು ಮುಂದಿನ ಊರಿಗೆ ಪ್ರಯಾಣ ಮಾಡ್ತಿದ್ವಿ. ಆಗ ಏನು ವಿಶೇಷತೆ ಇತ್ತು ಅಂದರೆ, ಕೇರಿಗಳಿದ್ದುವಾಗ
ಕೇರಿಗಳು,
ಈಗ ಶೆಟ್ರದ್ದು ಒಂದು ಕೇರಿ, ಮಡಿವಾಳರದ್ದು ಒಂದು ಕೇರಿ, ಬ್ರಾಹ್ಮಣರದ್ದು ಒಂದು ಕೇರಿ, ಹೀಗೆ ದಲಿತರದ್ದು ಒಂದು ಕೇರಿ, ಹೀಗೆ ಕೇರಿ ಕೇರಿಗಳಿದ್ವು. ಹೋಗಿ ಊರು ಮುಂದೆ ಒಂದು ಬೊಂಬೆ ಆಟ ಮಾಡಿದ ನಂತರ ಕೇರಿಗಳೆಲ್ಲ ಅವರು ಆ ಕೊಟ್ಟು ದವಸ, ರಾಗಿ ಕೊಟ್ಟು ಭತ್ತ ಕೊಟ್ಟು ನಮಗೆ ಬೊಂಬೆ ಆಟವನ್ನು ಮಾಡಿಸೋರು. ಆ ಕೇರಿ ಕೇರಿಗಳಲ್ಲಿ ಎಷ್ಟು ಕೇರಿಗಳಿರ್ತಿದ್ವು ಆ ಊರಿನಲ್ಲಿ, ಅಷ್ಟು ಕೇರಿಗಳಲ್ಲೂ ಬೊಂಬೆ ಆಟ ಅವ್ರು ಸಪ್ರೇಟ್ ಸಪ್ರೇಟ್ ಮಾಡಿಸ್ಕೊಳ್ಳೋರು. ಬೊಂಬೆ ಆಟ ಮಾಡಿದ್ಮೇಲೆ ಎಲ್ಲ ದವಸಗಳನ್ನು ತುಂಬಿಕೊಂಡು ನಾವು ಮಾರಾಟ ಮಾಡ್ಕೊಳ್ತಿದ್ವಿ, ಕೆಲವು ಇಟ್ಕೊಳ್ತಿದ್ವಿ. ಹೀಗೆ ಮುಂದಿನ ಊರಿಗೆ ಪ್ರಯಾಣ ಮಾಡಿ ಕನಿಷ್ಠ ಪಕ್ಷ ಅಂದರೆ ಒಂದು ವರ್ಷದಲ್ಲಿ ಒಂದು ದಿನವೂ ಪುರುಷೊತ್ತಿಲ್ದಾಗೆ ಬೊಂಬೆ ಆಟ ನಡೆಯೋದು. ಹಾಗೆ ತೊಂದರೆ ಇಲ್ಲದಂತೆ ನಡ್ಕೊಂಡು ಹೋಗೋದು. ಆಮೇಲೆ ಜನರು ಈಗ ನಾವು ಪ್ರತಿ ವರ್ಷ ಆ ಊರಿಗೆ ಹೋಗ್ತೀವಿ ಅಂದ್ರೆ ನಾವೆಲ್ಲ ಆ ಊರನ್ನ ಒಂದು ನೆನಪನ್ನ ಉಳ್ಕೊಂಡ್ಬಿಟ್ಟು ಪರಿಚಯದವ್ರು ಆಗೋಗಿರ್ತಿದ್ವಿ.
ಭಾಗ
ನಾನು ಯಾರು, ನಮ್ಮ ತಂದೆ ಯಾರು, ನಮ್ಮ ತಾತ ಯಾರು, ಏನೋ ನಾವು ಬೊಂಬೆ ಆಟವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಅವ್ರು ಹೇಳೋರು. ನಮ್ಮ ಮಕ್ಕಳುಗಳಿಗೆಲ್ಲ ನಾವೇನು ಮಾಡ್ತಿದ್ವಿ ಆಗ, ಚಿಕ್ಕ ಮಕ್ಕಳಿಗೆ ನಾವು ಬೊಂಬೆಗಳನ್ನು ತಯಾರು ಮಾಡಲಿಕ್ಕೆ ಚರ್ಮವನ್ನು ಇಲ್ಲಿ ನಿಮ್ಗೆ ತೋರಿಸ್ತೀನಿ ನಿಮಗೆ. ಇದು ನೋಡ್ತಾ ಇದ್ದೀರಾ ನೀವು, ಇದು ಚರ್ಮ, ಮೇಕೆ ಚರ್ಮವನ್ನು ಈ ಥರ ಪ್ಲಾಸ್ಟಿಕ್ ಆಗಿ ನೀವು ಕೈ ಹಿಂಗೆ ಇಟ್ಕೊಂಡ್ರೆ ನಿಮಗೆ ಕೈ ಕಾಣ್ತಾ ಇದೆ ಅಲ್ವಾ, ಆ ಥರ ಕಾಣೋ ಹಾಗೆ ಇದನ್ನು ಮಾಡ್ತೀವಿ. ಮಾಡಿ ಆದಮೇಲೆ ನೋಡಿ, ಇದನ್ನು ಮಾಡಿದ್ದೆ ನಮ್ಮ ಈಗ ಮಾಡ್ತಾ ಇದ್ದೇನೆ ನಾನು. ಗರುಡ, ಅದರ ಮೇಲೆ ವಿಷ್ಣು, ಸರ್ಪ, ಆದಿಶೇಷನ ಜೊತೆಯಲ್ಲಿ ಹೋಗ್ತಾ ಇರುವಂಥ ಒಂದು ಚಿತ್ರವನ್ನು. ಹೀಗೆ ಮಕ್ಕಳಿಗೆ ನಾವು ಅವರು ಪ್ರಾರಂಭದಲ್ಲಿ ನಾವು ಚರ್ಮವನ್ನು ಹದ ಮಾಡಲಿಕ್ಕೆ ಬಿಡ್ತೀವಿ. ಆ ಚರ್ಮವನ್ನು ಉಜ್ಜೋದು, ಅದನ್ನು ಕ್ಲೀನ್ ಮಾಡೋದು, ಅದನ್ನು ಮಾಡೋದು. ಅದಾದ ಮೇಲೆ ಅವರಿಗೆ ನಾವು ಈ ರೀತಿ ರೇಖಾಚಿತ್ರವನ್ನು ಬಿಡಿಸುವಂಥದ್ದನ್ನು ಮಾಡಿ ಬೊಂಬೆಗಳನ್ನು ಮಾಡೋದನ್ನು ಕಲಿಸ್ತೀವಿ. ಅದಾದ ಮೇಲೆ ಹಾಡುಗಾರಿಕೆ ಈ ಥರ ಪ್ರಾರಂಭ ಶುರುವಾಗ್ತದೆ ಸರ್.
ಅಂದರೆ ಕೇರಿ ಕೇರಿಗಳು ಈ ಗೊಂಬೆ ಆಟವನ್ನು ಸಾಕಿದವೆ, ಪೊರೆದಿದ್ದಾವೆ, ಬೆಳೆಸಿದ್ದಾವೆ. ಬಹುಶಃ ನೀವೇ ಹೇಳ್ತಾ ಇದ್ದೀರಿ, ನಿಮಗೆ 58 ಹಳ್ಳಿಗಳ ಹಿಸ್ಸೆ ಈಗಲೂ ಇದೆ ಅಂತ, ಈಗಲೂ ಇದೆ, 58 ಹಳ್ಳಿಗಳ ಹಿಸ್ಸೆ ಈಗಲೂ ಇದೆ ಅಂತ ಹೇಳ್ತಾ ಇದ್ದೀರಿ.
ಇದೆ ಇದೆ,
ಈಗಲೂ ಅವರು ದವಸ ಧಾನ್ಯವನ್ನೇ ಕೊಡ್ತಾ ಇದ್ದಾರಾ ಅಥವಾ ಕೊಡ್ತಾರೆ?
ಕೊಡ್ತಾರೆ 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 ಸರ್.
ನೀವು ಪ್ರತಿ ವರ್ಷ 58 ಹಳ್ಳಿಗಳಿಗೆ ಈಗಲೂ ಹೋಗಿ ಮಾಡಲೇಬೇಕು,
ಹೋಗಿ ಬೊಂಬೆ ಆಟ ಮಾಡ್ತೇನೆ, ಮಾಡಲೇಬೇಕು. ಅದು ಒಂದು ನಮ್ಮ ತಂದೆಯವರು ನಮ್ಮ ತಾತಂದಿರು ನಡೆಸ್ಕೊಂಡು ಬಂದಿರೋ ಪದ್ಧತಿ.
ನಿಯಮ.
ಅಂದರೆ ಏನು ಅಂದರೆ, ಒಂದು ಕುಲದಲ್ಲಿ ಒಬ್ಬನಾದರೂ ಬೊಂಬೆ ಆಟ ಮಾಡಬೇಕು ಅನ್ನೋದು.
ಹ್ಞೂ
ಒಂದು ಮನೆತನದಲ್ಲಿ ಒಬ್ಬನಾದರೂ ಬೊಂಬೆ ಆಟ ಮಾಡಬೇಕು.
ಹ್ಞೂ ಹ್ಞೂ ಈಗ ನೀವು ಕಂಡಂತೆ ಈ ಗೊಂಬೆ ಆಟದ ಅಂದರೆ ಜೀವನ ಕ್ರಮದ ಅಂದರೆ ಪ್ರತಿ ಹಳ್ಳಿಗಳಲ್ಲಿ ಒಂದು ಹಳ್ಳಿಗೆ ಹೋದರೆ ಹಲವು ಕೇರಿಗಳಿದ್ವು, ಕೇರಿ ಕೇರಿಗಳಲ್ಲಿ ಪ್ರಸಂಗಗಳನ್ನು ಮಾಡ್ತಿದ್ರಿ.
ಹಾಗೆ
ಈಗ ಕೇರಿ ಅಂದರೆ ಈಗ ಬ್ರಾಹ್ಮಣರ ಕೇರಿ ಇರುತ್ತೆ, ಲಿಂಗಾಯತರ ಕೇರಿ ಇರುತ್ತೆ, ಒಕ್ಕಲಿಗರ ಕೇರಿ ಇರುತ್ತೆ, ಕುರುಬರ ಕೇರಿ ಇರುತ್ತೆ, ಮಡಿವಾಳರ ಕೇರಿ ಇರುತ್ತೆ, ದಲಿತರ ಕೇರಿ ಇರುತ್ತೆ, ಹಲವು ಜಾತಿಗಳ ಕೇರಿಗಳು ಇರ್ತವೆ.
ಹೌದು,
ಈಗ ಕೇರಿ ಕೇರಿಗೆ ಸಂಬಂಧಿಸಿದಂತೆ ಪ್ರಸಂಗಗಳೇನಾದರೂ ಬದಲಾಗ್ತವೆ?
ಬದಲಾವಣೆ ಬದಲಾವಣೆ.
ಏನಕ್ಕೆ?
ಈಗ ನೀವು ನಮ್ಮ ದಲಿತರ ಕೇರಿಗೆ ಹೋದರೆ ಅವರು ಅರಳೈನ ಕತೆ ಮಾಡಿ, ಅರಳಯ್ಯನ ಕತೆ ಮಾಡಿ, ಜಾಂಬೂರ್ ಕತೆ ಮಾಡಿ, ಜಾಂಬೂರ್ ಕತೆ ಮಾಡಿ ಅಂತ ಹೇಳಿ ಮಾಡಿಸೋರು.
ಯಾವ ಹರಳಯ್ಯನ ಕತೆ ಮಾಡಿ ಹೇಳ್ತಿದ್ರು, ಮಾಡಿಸೋರು. ಬೇರೆ ಬೇರೆ ಕೇರಿಯವರು ಯಾವ್ಯಾವ ಕತೆ ಮಾಡಿಸೋರು?
ಬೇರೆ ಬೇರೆ ಕೇರಿಗಳಲ್ಲಿ ಹೋದರೆ ಅವರವ್ರಿಗೆ ಸಂಬಂಧಪಟ್ಟಂಥ ಪ್ರಸಂಗಗಳನ್ನು ಕೇಳೋರು ಅವರು.
ಹಾಂ, ಅಲ್ವಾ?
ಅಂದರೆ ಈ ಬೊಂಬೆ ಆಟದ ಕಲಾವಿದರಿಗೆ ಪ್ರೌಢಿಮೆ ಎಷ್ಟಿರಬೇಕಾಗ್ತಿತ್ತು ಅಂತಂದರೆ ಆ ಕಾಲಗಳಲ್ಲಿ, ಆ ಕಾಲಘಟ್ಟಲ್ಲಿ, ಇತ್ತೀಚೆಗೆ ಬಿಡಿ ಯಾರೋ ಒಂದು ಪ್ರಸಂಗ ಮಾಡಿಕೊಂಡು ಬರ್ಬೋದು, ಆದರೆ ಆ ದಿನಗಳಲ್ಲಿ ಹಂಗಲ್ಲ. ಅವರು ನಮ್ಮನ್ನು ಜಡ್ಜ್ ಮಾಡೋರು, ನಿನ್ನ ಸಾಮರ್ಥ್ಯ ಎಷ್ಟಿದೆ, ನೀನು ಹೇಗೆ ಮಾಡ್ತೀಯ. ಆಮೇಲೆ ಇಡೀ ರಾತ್ರಿ ಕುತ್ಕೊಂಡು ನಗುತ್ತಾ ನೋಡಬೇಕು ಅಂತ ಅಂದರೆ ಅವರು ಅದು ಅಷ್ಟೊಂದು ಪ್ರೌಢಿಮೆ ಇರಬೇಕಾಗಿತ್ತು. ತಾಲೀಮನ್ನು ಮಾಡಿಸೋರು ತಂದೆಯವರು, ನಮ್ಮ ತಾತಂದಿರು ತಾಲೀಮು ಮಾಡಿಸೋರು. ಹೀಗೆ ಪ್ರಸಂಗಗಳು ಒಂದೊಂದು ಕೇರಿಗೆ ತಕ್ಕ ತಕ್ಕ ಪ್ರಸಂಗಗಳು.
ಈಗ ನೀವು ದಲಿತ ಕೇರಿಗೆ ಹೋದರೆ ಹರಳಯ್ಯಂದು ಕೇಳ್ತಾ ಇದ್ರು, ಅಥವಾ ಬಹುಶಃ ಮಡಿವಾಳರ ಕೇರಿಗೆ ಹೋದರೆ ಮಾಚಿದೇವ ಕೇಳ್ತಿದ್ರು ಏನೋ ಗೊತ್ತಿಲ್ಲ. ಅಂದರೆ ಒಬ್ಬೊಬ್ಬ ಅಂದರೆ ಗೊಂಬೆ ಆಟದ ಒಳಗಡೆನೂ ಕೂಡ ಒಬ್ಬೊಬ್ಬ ಸಾಂಸ್ಕೃತಿಕ ನಾಯಕನನ್ನು ಅವರು ಕಂಡುಕೊಂಡಿದ್ರು ಆ ಸಮುದಾಯದವರು ಅಂತ.
ಸಮುದಾಯ ಕಂಡುಕೊಂಡಿತ್ತು ಅಂತಂದರೆ ನಿಮಗೆ ಒಂದು ವಿಶೇಷತೆ ಏನಿದೆ ಅಂದರೆ, ತೊಗಲು ಬೊಂಬೆ ಆಟದಲ್ಲಿ ಸಿಳ್ಳೆಕ್ಯಾತ ಅಂತ ಒಂದು ಪಾತ್ರ ಬರುತ್ತೆ.
ಹಾಂ,
ಆ ಪಾತ್ರ ಬರ್ತದೆ. ಆ ಪಾತ್ರದ ವಿಶೇಷತೆ ಏನು ಅಂದರೆ ನಿಮಗೆ ಇದು ಬೆತ್ತಲೆ ಬೊಂಬೆ. ಸಿಳ್ಳೆಕ್ಯಾತ ಬಂಗಾರಕ್ಕ ಎರಡು ಬೆತ್ತಲೆ ಬೊಂಬೆ. ಆ ಬೆತ್ತಲೆ ಯಾವುದೇ ಬಟ್ಟೆ ಹಾಕ್ದಂತ ಬಂದೆ, ಈಗ ನಾವು ಅದಕ್ಕೆ ಡಿಸೈನ್ ಮಾಡಿದ್ದೀವಿ ಅಷ್ಟೇ ಇತ್ತೀಚೆಗೆ ನಾವು. ಹಾಗೆಲ್ಲ ನಮ್ಮ ತಂದೆಯವರು ಇರೋ ತನಕ ಅದು ಬೆತ್ತಲೆನಲ್ಲೇ ಇತ್ತು.
ಅಲ್ಲ, ಅಂದರೆ ಈ ಶಿಳ್ಳೆಕ್ಯಾತ ಈ ಸಮುದಾಯದ ಮೂಲ ಪುರುಷ
ಮೂಲ ಪುರುಷ.
ಮೂಲ ಪುರುಷ ಯಾರು ಅಂತಂದರೆ ಶಿಳ್ಳೆಕ್ಯಾತ, ಇವನೇ ಬೆತ್ತಲೆ ಬೊಂಬೆ. ಅಂದರೆ ಇವರು ಗೊಂಬೆ ಆಟ ಶುರು ಮಾಡಿದ ಹೊಸದರಲ್ಲಿ ಇದ್ದ, ಅಂದರೆ ಇವರು ಬಹುಶಃ ಈ ನೆಲದ ಆದಿವಾಸಿ ಗೆ ಸಂಬಂಧಪಟ್ಟಂಗೆ ಅವತ್ತಿಗೆ ಇವರ ಈ ಶಿಳ್ಳೆಕ್ಯಾತ ಸಮುದಾಯದ ಮೂಲ ಪುರುಷ ಬೆತ್ತಲೆ ಇದ್ದ ಅಂತ.
ಸಂಪ್ರದಾಯ
ಅಂದರೆ ಇದರ ಇತಿಹಾಸ ಸುಮಾರು 2-3 ಸಾವಿರ ವರ್ಷಗಳಿಗೆ ಇವತ್ತಿಗೂ ಉಳಿದಿರುವ ಒಂದು ದೊಡ್ಡ ಪುರಾವೆ ಶಿಳ್ಳೆಕ್ಯಾತ ಮತ್ತು ಬಂಗಾರಕ್ಕ.
3,500 ವರ್ಷ ಬಂಗಾರಕ್ಕ. ಈ ಈ ಬೊಂಬೆ ಏನಿದೆ ಸರ್, ಇದನ್ನು ಎಲ್ಲ ಬೊಂಬೆಗಳನ್ನು ನಾವು ಬೇರೆ ಮಾಡ್ತೀವಿ, ಇದನ್ನು ಮಾತ್ರ ಟಚ್ ಮಾಡಲ್ಲ.
ಮಾಡಲ್ಲ.
ಇದನ್ನು ಮಾಡಬೇಕು ಅಂದ್ರೆ ನಾವು ಇಸ್ಸೆ ಮಾಡಬೇಕಾದ್ರೆ ನಮ್ಮ ಇಸ್ಸೆಗಳು ಬಂದಾಗ ಈಗ ನನ್ನ ಅಣ್ಣ ಅಥವಾ ತಮ್ಮ ಬೇರೆ ಹೋಗಬೇಕು, ಅವನಿಗೊಂದು ಶಿಳ್ಳೆಕ್ಯಾತ ಬೇಕು. ಶಿಳ್ಳೆಕ್ಯಾತ ಬೇಕಾದಾಗ ಈ ಬೊಂಬೆಗಳನ್ನು ಮಾಡಿ ಒಂದು ಸಂಪ್ರದಾಯವನ್ನು ಇಟ್ಟುಕೊಂಡು ಅದನ್ನು ಪೂಜೆ ಮಾಡಿ ಅವನಿಗೆ ಕೊಡೋರು. ಅಂದರೆ ನಿನಗೆ ದಾನ ಕೊಟ್ಟ ಹಾಗೆ, ಅಪ್ಪ ಮಕ್ಕಳಿಗೆ ಭಾಗ ಕೊಟ್ಟ ಹಾಗೆ ಕೊಡೋರು. ಈ ಶಿಳ್ಳೆಕ್ಯಾತ ಅಂದರೆ ನೋಡಿ, ಇದರಲ್ಲಿ ವೈವಿಧ್ಯತೆ ಅಂದರೆ 2 ಜನವಾರ ಇದೆ ಇದಕ್ಕೆ.
2 ಜನವಾರ
ಜನವಾರ 2 ಇದೆ. ಕೌಪೀನ ರಹಿತ, ಕೌಪೀನನೂ ಕೂಡ ಹಾಕಿಲ್ಲ ಅವನು,
ಅಂದರೆ ಜನವಾರ ಹಾಕಿದ್ರಿ.
2 ಜನವಾರ ಹಾಕ್ಕೊಂಡಿದ್ದಾನೆ. ಅಂದರೆ ಈತ ಬೊಂಬೆ ಆಟದಲ್ಲಿ ಶಿಳ್ಳೆಕ್ಯಾತ ನಾಸ್ತಿಕ, ಯಾವ ದೇವರನ್ನು ಕೂಡ ಈತ ಆರಾಧಿಸೋದಿಲ್ಲ.
ಓ ಫೈನ್.
ಮೂಲ ಇದು ನಮ್ಮ ತಂದೆಯವ್ರ ತಂದೆಯ ಕಾಲದಲ್ಲಿ. ಇತ್ತೀಚೆಗೆ ನಾವು ಅದನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ನಿಮಗೆ ರಾಮಾಯಣ ಮಹಾಭಾರತ ಕಥೆಗಳನ್ನು ಬರೆದಾಗ ನಿಮಗೆ ರಾಮಾಯಣ ಮಹಾಭಾರತ ಕಥೆಗಳನ್ನು ನಾವು ನೋಡ್ತಾ ಹೋಗ್ಬೋದು. ಬರೆದಂಥವರು ಶೂದ್ರರು, ವಾಲ್ಮೀಕಿ ಆಗಲಿ
ವ್ಯಾಸ
ವ್ಯಾಸರಾಗಲಿ ಶೂದ್ರರು. ಅಲ್ಲಿ ಬರುವಂಥ ಕಥೆಗಳು ಯಾವುದು?
ಕ್ಷತ್ರಿಯ.
ಕ್ಷತ್ರಿಯ ಬ್ರಾಹ್ಮಣನ ಕೊಂದಂಥ ಕಥೆಗಳು, ಕ್ಷತ್ರಿಯ ಕ್ಷತ್ರಿಯ ಬಡಿದಾಡಿದಂಥ ಕಥೆಗಳು, ಕ್ಷತ್ರಿಯರು ಬ್ರಾಹ್ಮಣರ ಮೇಲೆ ಯುದ್ಧ ಮಾಡಿದಂಥ ಕಥೆಗಳು, ಈ ದ್ರೋಣರನ್ನು ತಗೊಂಡ್ರೆ, ಅರ್ಜುನ ತಗೊಂಡ್ರೆ, ಗುರು ಶಿಷ್ಯರು ಯುದ್ಧ ಮಾಡಿದ ಕಥೆಗಳು, ಇವೆಲ್ಲದರ ಮಧ್ಯೆ ಹೊರತಾಗಿ ನಿಂತ್ಕೊಳ್ತಾನೆ ಇವನು.
ಹೌದು.
ಇಲ್ಲಿ ನಾವು ಕಥೆಗಳನ್ನು ನೀವು ಬೇರೆ ಕಥೆಗಳಲ್ಲಿ ಪುರಾಣ ಕಥೆಗಳನ್ನ ಹೇಳ್ತಾ ಹೋದರೆ ಬೊಂಬೆ ಆಟದಲ್ಲಿ ಹಂಗೆ ಹೇಳ್ತಾ ಹೋಗಲ್ಲ ಅವರು. ಇವರು ಈಗ ಕುರುಕ್ಷೇತ್ರ ಯುದ್ಧ ನಡೀತು. ಕುರುಕ್ಷೇತ್ರ ಯುದ್ಧ ನಡೆದ್ರೆ ಪುರಾಣದಲ್ಲಿ ನಾವು ಕೇಳೋದೇನು, ಅಲ್ಲಿ ಕೃಷ್ಣ ಇದ್ದಾನೆ, ಅರ್ಜುನ ಇದ್ದಾನೆ, ದುರ್ಯೋಧನ ಇದ್ದಾನೆ, ದ್ರೋಣ, ಭೀಷ್ಮ ಇವರೆಲ್ಲ ಇದ್ದಾರೆ. ಆದರೆ ಬೊಂಬೆ ಆಟದಲ್ಲಿ ಅವರಿರಲ್ಲ. ಅವ್ರ ಜೊತೆಯಲ್ಲಿ ಕತ್ತಿಯನ್ನು ತಯಾರು ಮಾಡುವಂಥ ಕಮ್ಮಾರ ಇರ್ತಾನೆ, ಕುದುರೆಗಳಿಗೆ ಹುಲ್ಲು ತರುವಂಥ ಒಬ್ಬ ಹುಲ್ಲು ತರೋನು ಇರ್ತಾನೆ, ಅವ್ರಿಗೆಲ್ಲ ಅನ್ನ ಬೇಯಿಸ್ಕೊಡೋಕೆ ಒಬ್ಬ ರೈತ ಇರ್ತಾನೆ. ಪ್ರತಿನಿತ್ಯ ಅವರಿಗೆಲ್ಲ ಹೆಂಡ ಸರಾಯಿಗಳನ್ನು ತಂದು ಸೈನಿಕರಿಗೆ ಕೊಡಲೇಬೇಕು, ಅವರಿಗೆ ಮತ್ತೆಂದ ಯುದ್ಧ ಮಾಡಬೇಕು ಅಂದರೆ ಅವರು ಬರ್ತಾನೆ. ಯಾಕೆಂದರೆ ಜೀವನ ಕ್ರಮಗಳನ್ನು ಬೇರೆ ಬೇರೆ ಬಿಡಿ ಬಿಡಿಯಾಗಿ ಬಿಡಿಸ್ಕೊಂಡು ಹೋಗುವಂಥದ್ದು ಗೊಂಬೆ ಆಟ. ನೀವು ಪುರಾಣಗಳನ್ನ ಹೇಳ್ಬಿಡ್ತೀವಿ, ಆದರೆ 18 ದಿನ ಯುದ್ಧ ನಡೀತು ಅಂತ ಅಂದರೆ ಆ ಯುದ್ಧದಲ್ಲಿ ಸತ್ತ ಹೆಣಗಳನ್ನು ಎತ್ತಿದವರು ಯಾರು, ಅದನ್ನು ಕ್ಲೀನ್ ಮಾಡಿದವರು ಯಾರು, ಆ ಕುದುರೆಗಳಿಗೆ ಆನೆಗಳಿಗೆ ಮೇವು ತಂದು ಹಾಕಿದವರು ಯಾರು, ಮತ್ತು ಅವ್ರಿಗೆಲ್ಲ ಆಹಾರವನ್ನು ತಂದುಕೊಂಟವ್ರೆ ಅವ್ರಿಗೆ, ಇದ್ಯಾವುದೂ ಅಲ್ಲಿ ಬರೋದಿಲ್ಲ. ಆದರೆ ಬೊಂಬೆ ಆಟದಲ್ಲಿ ಬರ್ತದೆ.
ಯಾಕೆಂದರೆ ಭಾಳ ಅಂದರೆ ಇಡೀ ಸೊಸೈಟಿಯನ್ನು ಅಂದರೆ ಒಂದು ಸಮಾಜ, ಅದು ಯಾವುದೇ ಕಾಲದ ಸಮಾಜ ಇರ್ಬೋದು, ಯಾವುದೇ ಕಾಲದ ಸಮಾಜದಲ್ಲಿ ನಿಮಗೆ ಹೇಳ್ದಂಗೆ ಈಗ ರಾಮಾಯಣದಲ್ಲಿ ಅಗಸನ ಕಾರಣಕ್ಕಾಗಿ ಸೀತೆಯ ಇದಾಯಿತು ಅನ್ನೋ ಕಾರಣಕ್ಕಾಗಿ ಅಗಸ ಬರಬೇಕು ನೆಪವಾಗಿ ಬಿಟ್ಟರೆ, ಈಗ ನೀವು ಹೇಳ್ದಂಗೆ ಅಲ್ಲೊಬ್ಬ ಕಮ್ಮಾರ ಬರಲ್ಲ, ಒಬ್ಬ ಕುಂಬಾರ ಬರಲ್ಲ, ಒಬ್ಬ ಚಮ್ಮಾರ ಬರಲ್ಲ, ಒಬ್ಬ ಈ ಥರದ ಯಾವುದೇ ಸಮುದಾಯಗಳು ಕಾಣಿಸೋದಿಲ್ಲ.
ಹ್ಮ್ ಹ್ಮ್ ಕಾಣಿಸೋದಿಲ್ಲ, ಕಾಣಿಸ್ತದೆ.
ಆದರೆ ಗೊಂಬೆ ಆಟದಲ್ಲಿ ಕಾಣಿಸ್ತವೆ. ಅಂದರೆ ನೀವು ಅಲ್ಲೊಂದು ಹೆಣ ಎತ್ತಾಕೊಂಡು ನೀವು ಪಾತ್ರವಾಗಿ ತರ್ತೀರಿ ಅಲ್ವಾ, ಒಬ್ಬ ಕ್ಷೌರಿಕನ ಪಾತ್ರ ತರ್ತೀರಿ, ಎಂಡವರವನ ಪಾತ್ರವಾಗಿ ತರ್ತೀರಿ, ಈ ಥರದ. ಅಂದರೆ ನೀವು ಅಂದರೆ ಶಿಳ್ಳೆಕ್ಯಾತ ಸಮುದಾಯದವರಿಗೆ ಗೊತ್ತಿದೆ ಅವರು ಬದುಕಿರುವ ಸಮುದಾಯ ಯಾವುದಪ್ಪ ಅಂದರೆ, ಅವರು ಬದುಕಿರುವ ಜಗತ್ತು ಯಾವುದಪ್ಪ ಅಂದರೆ ತಳ ಸಮುದಾಯಗಳ ಜಗತ್ತು ಅಲ್ವಾ. ಈ ಸಮುದಾಯ ಬದುಕಿರೋದೇ ತಳ ಸಮುದಾಯಗಳ ಜಗತ್ತು. ಈಗ ನೀವೇ ಹೇಳ್ದ ಹಾಗೆ ನಮ್ಮ ಇದು ರಾಜಾಶ್ರಯದಲ್ಲಿ ಬೆಳೆದಿದ್ದಲ್ಲ ಅಥವಾ ಶ್ರೀಮಂತರ ಇದರಿಂದನೂ ಬೆಳೆದಿದ್ದಲ್ಲ, ಜನ ನಮ್ಮನ್ನು ಬೆಳೆಸಿದ್ರು ಅಂತ. ಅದರೊಳಗಡೆನೂ ನೀವು ನೋಡಿರೋ ಜನ ಯಾರು? ಅದರಲ್ಲೂ ಶಿಳ್ಳೆಕ್ಯಾತ ಸಮುದಾಯವನ್ನು ಈಗ ಆಲ್ರೆಡಿ ಒಂದು ಈ ಇತ್ತೀಚಿನ ದಿನಗಳಲ್ಲಿ ಒಂದು ಭಾಳ ಒಂದು ದೊಡ್ಡ ಡಿಬೇಟು ಸಂವಾದ ನಡೀತಾ ಇದೆ ಅಲೆಮಾರಿಗಳಿಗೆ ಸಿಗಬೇಕಾದ ಮೀಸಲಾತಿಯನ್ನು ಕುರಿತು. ಸಮುದಾಯವನ್ನು ಹೆಂಗೆ ನೋಡಿದೆ ಇಡೀ ಸಮಾಜ ಅಂತಂದರೆ ಅದನ್ನು ಅವ್ರು ಕಲಿಬೇಕು, ಅವರನ್ನು ದೂರವಾಗಿ ಇಟ್ಟು ನೋಡಿದಂಥ ದಿನಗಳನ್ನು ಈಗಲೂ ಆ ಕಾರಣಕ್ಕಾಗೇ ಸರ್ಕಾರವನ್ನು ಈ ಸಮುದಾಯಗಳು ಒತ್ತಾಯಿಸ್ತಾ ಇರೋದು. ಮೇಲ್ಮುಖ ಚಲನೆ ಪಡಿಬೇಕು, ಯಾವುದೇ ತಳ ಸಮುದಾಯಗಳ ಮೇಲ್ಮುಖ ಚಲನೆ ಪಡಿಬೇಕು ಅಂದರೆ ಅದಕ್ಕೆ ಒಂದು ಆರ್ಥಿಕ ಶಕ್ತಿ ಬೇಕಾಗ್ತದೆ ಮತ್ತು ಸಪೋರ್ಟ್ ಬೇಕಾಗ್ತದೆ. ಆ ಸಪೋರ್ಟ್ನ ನಾವು ಯಾವ ಮೂಲಕ ತಗೋತೀವಿ, ಸರ್ವೈವಲ್ನ ಯಾವ ಮೂಲಕ ತಗೋತೀವಿ? ಆ ಕಾರಣಕ್ಕಾಗಿ ಅವು ಎಲ್ಲ ಸಮುದಾಯಗಳ ಜೊತೆಗೆ ಪೈಪೋಟಿ ಮಾಡಿ ಮೇಲ್ ಬರಬೇಕು ಅಂತಂದರೆ ಈ ಥರದ ಒಂದು ಮೀಸಲಾತಿಯನ್ನು ಕೂಡ ಈ ಸಮುದಾಯ ಡಿಮ್ಯಾಂಡ್ ಮಾಡ್ತಾ ಇದೆ.
ತುಂಬ
ಅದು ಅವರ ಹಕ್ಕು ಮತ್ತು ಅದು ಆಗಬೇಕಾಗಿರುವ ಕೆಲಸ.
ಈಗ ಸಾಧ್ಯತೆ ಅಂದರೆ ಹಳ್ಳಿಗಳಲ್ಲೆಲ್ಲ ನಾಗರೀಕರಣವಾಗಿ ಹೋಗ್ಬಿಟ್ಟಿದ್ದಾವೆ. ಪ್ರತಿಯೊಂದು ಮನೆಗೂ TV ಬಂದಿದೆ. ಇವತ್ತೇನಾಗ್ತದಂದರೆ ಎಲ್ಲ ಕಾರ್ಟೂನ್, ಮಕ್ಕಳು ಕಾರ್ಟೂನ್ ನೋಡ್ಕೊಳ್ಳೋದು, ಹೆಂಗಸರು ಧಾರಾವಾಹಿ ನೋಡ್ಕೊಳ್ಳೋದು, ಬೊಂಬೆ ಆಟಕ್ಕೆ ಹೊರಗಡೆ ಬರುವಂಥ ಜನಗಳೇ ಇಲ್ಲ. ಜೊತೆಗೆ ನಮ್ಮಲ್ಲೇನು ಅಂದರೆ ಈ ಬೊಂಬೆ ಆಟದಲ್ಲಿ ನಾವು ನಮ್ಮ ತಂದೆಯವರು ಮಾಡ್ತಿದ್ದಂಥ ಕಾಲಘಟ್ಟಗಳಲ್ಲಿ ರಾಮಾಯಣ ಮಹಾಭಾರತ ಹೊರತಾಗಿ ಜಾನಪದ ಕಥೆಗಳನ್ನು ಮಾಡೋರು.
ಹಾಂ
ಅಲ್ಲಿಯ ಕಥೆಗಳನ್ನು, ಅಲ್ಲಿಯ ಜನಜೀವನದ ಕಥೆಗಳನ್ನು ಇಟ್ಟುಕೊಂಡು ಬೊಂಬೆ ಆಟಗಳನ್ನು ಮಾಡೋರು. ಹಾಡುಗಳು ಕೂಡ ಅಲ್ಲಿಯ ಎಂಥ ವಿಚಿತ್ರವಾದ ಹಾಡುಗಳು.
ಹಾಂ ಒಂದು ಹಾಡು ಹಾಡಿ ಮತ್ತೆ.
ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ. ಅತ್ತೆ ಹೆಸರು ಅರ್ಕಲ್ ಶಾಪೆ, ಮಾವನ ಹೆಸರು ಮಂಚದ ಕಾಲು, ಅತ್ತೆ ಹೆಸರು ಅರ್ಕಲ್ ಶಾಪೆ, ಮಾವನ ಹೆಸರು ಮಂಚದ ಕಾಲು, ಗಂಡನ ಹೆಸರು ಗಂಡ ಗುಂಡಿ, ನನ್ನ ಹೆಸರು ಚಲ್ಲ ಪಿಲ್ಲಿ. ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ.
ಈ ಆ ಹಾಡುಗಳ ರೀತಿಗಳೇ ಶರಗ ಬೀಡು ಮೈದುನ ಮನೆಗೆ ಹೋಗಬೇಕು, ಅತ್ತೆ ಹೆಸರು ಅರ್ಕಲ ಶಾಪೆ, ಮಾವನ ಹೆಸರು ಮಂಚದ ಕಾಲು, ಗಂಡನ ಹೆಸರು ಗಂಡದ ಗುಂಡಿ, ನನ್ನ ಹೆಸರು ಚಲ್ಲಾಪಿಲ್ಲಿ, ಶರಗ ಬೀಡು. ಆ ಪ್ರವೇಶಕ್ಕೆ ಅಂತಂತ ಹಾಡುಗಳನ್ನು ಕಟ್ಟಿ ಆಡಿಸೋರು. ತೀರ ತೀರಾ ಅದ್ಭುತವಾದ ಪ್ರೌಢಿಮೆಯುಳ್ಳ ಕತೆಗಳನ್ನು ಮಾಡೋರು, ತೀರಾ ತೀರಾ ಹಾಸ್ಯಭರಿತವಾಗಿ ಅಶ್ಲೀಲವಾದ ಕತೆಗಳನ್ನು ಮಾಡೋರು. ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ. ಅತ್ತೆ ಹೆಸರು ಅರ್ಕಲ್ ಶಾಪೆ, ಮಾವನ ಹೆಸರು ಮಂಚದ ಕಾಲು, ಅತ್ತೆ ಹೆಸರು ಅರ್ಕಲ್ ಶಾಪೆ, ಮಾವನ ಹೆಸರು ಮಂಚದ ಕಾಲು, ಗಂಡನ ಹೆಸರು ಗಂಡ ಗುಂಡಿ, ನನ್ನ ಹೆಸರು ಚಲ್ಲಾಪಿಲ್ಲಿ. ಶರಗ ಬೀಡೋ ಮೈದು ನನ್ನ ಮನೆಗೆ ಹೋಗಬೇಕು, ಶರಗ ಬೀಡೋ ಬೀಡೋ.